ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ಅಯೋಧ್ಯೆಯ ರಾಜನಾಗಿ ರಾಜ್ಯಭಾರವನ್ನು ಮಾಡುತ್ತಿರುವಾಗ ದೇವಾನುದೇವತೆಗಳು ಜೊತೆಯಲ್ಲಿ ಆತನ ಸೋದರರು ಹಾಗೂ ಪುರಜನರು ಕೂಡ ಶ್ರೀರಾಮನ ಬಳಿಗೆ ಬಂದು ದಿವ್ಯ ಜ್ಞಾನವನ್ನು ಪಡೆಯುತ್ತಿರುವರು. ಅದೇ ರೀತಿ ಇಲ್ಲಿ ನಾರದರು ಕೂಡ ಬರುತ್ತಿರುವರು. ತಿಹಿ ಅವಸರ ಮುನಿ ನಾರದ ಆಯೇ ಕರತಲಬೀನ ಗಾವನ ಲಗೆ ರಾಮ ಕಲಕೀರತಿ ಸದಾ ನಬೀನ. ಅದೇ ಸಮಯಕ್ಕೆ ಸರಿಯಾಗಿ ನಾರದ ಮಹರ್ಷಿಗಳು ಮಹತೀ ವೀಣೆಯನ್ನು ಹಿಡಿದುಕೊಂಡು ಭಗವನ್ನಾಮಗಳನ್ನು ಕೊಂಡಾಡುತ್ತಾ ಶ್ರೀರಾಮನಿದ್ದಲ್ಲಿಗೆ ಆಗಮಿಸಿದರು. ಅವರು ಶ್ರೀರಾಮನ ನಿತ್ಯ ನೂತನವಾದ ಮನೋಹರ ಕೀರ್ತಿಯನ್ನು ಗಾನ ಮಾಡತೊಡಗಿದರು. ಮಾಮವಲೋಕಯ ಪಂಕಜಲೋಚನ ಕೃಪಾ ಬಿಲೋಕನಿ ಸೋಚ ವಿಮೋಚನ ನೀಲತಾಮರಸ ಶ್ಯಾಮ ಕಾಮ ಅರಿ ಹೃದಯ ಕಂಜ ಮಕರಂದ ಮಧುಪಹರಿ ಜಾತು ಧಾನ ಬರೂಥ ಬಲಭಂಜನ ಮುನಿ ಸಜ್ಜನ ರಂಜನ ಅಘಗಂಜನ ಭೂಸುರ ಸಸಿ ನವ ಬೃಂದ ಬಲಾಹಕ ಅಸರನ ಸರನ ದೀನ ಜನಗಾಹಕ ಭುಜಬಲ ವಿಪುಲ ಭಾರ ಮಹಿ ಖಂಡಿತ ಕರದೂಷಣ ಬಿರಾದ ಬಧ ಪಂಡಿತ ರಾವನಾರಿ ಸುಖರೂಪ ಭೂಪ ಪರ್ವರ ಜಯ ದಶರಥ ಕುಲ ಕುಮುದ ಸುಧಾಕರ ಸುಜಸ ಪುರಾಣ ಬಿದಿತ ನಿಗಮಾಗಮ ಗಾವತ ಸುರಮುನಿ ಸಂತ ಸಮಾಗಮ ಕಾರುಣೀಕ ಬ್ಯಲೀಕ ಮದ ಖಂಡನ ಸಬ ವಿಧಿ ಕುಸಲ ಕೋಸಲ ಮಂಡನ ಕಲಿಮಲ ಮಥನ ನಾಮ ಮಮತಾಹನ ತುಳಸೀದಾಸ ಪ್ರಭು ಪಾಹಿ ಪ್ರಣತ ಜನ. ಓ ಕಮಲನಯನ, ದಯಮಾಡಿ ನನ್ನ ಕಡೆಗೆ ಕೃಪಾದೃಷ್ಟಿ ಬೀರು. ಓ ಶೋಕ ವಿಮೋಚನ, ನನ್ನ ಕಡೆಗೆ ನೋಡು. ಹೇ ಹರಿಯೇ, ನೀನು ನೀಲಕಮಲದಂತೆ ಶ್ಯಾಮಲ ಶರೀರವಿದ್ದು ಕಾಮಾರಿಯಾದ ಶಿವನ ಹೃದಯ ಕಮಲದ ಪ್ರೇಮ ಪ್ರೇಮ ಮಕರಂದವನ್ನು ಆಸ್ವಾದಿಸುವ ಭ್ರಮರನಾಗಿರುವೆ. ರಾಕ್ಷಸ ಬಲವನ್ನು ನಾಶ ಮಾಡುವವನು, ಮುನಿಗಳಿಗೂ ಸಜ್ಜನರಿಗೂ ಆನಂದವನ್ನು ಕೊಡುವವನೇ, ಪಾಪಗಳನ್ನು ನಾಶ ಮಾಡುವವನೇ, ಬ್ರಾಹ್ಮಣ ಸಮೂಹವೆಂಬ ಸಸ್ಯಗಳ ಮೇಲೆ ಮಳೆಗರೆಯುವ ನವಮೇಘದಂತಿರುವೆ, ನವಮೇಘದಂತಿರುವವನಾಗಿರುವೆ.
ಅಶರಣ ಶರಣ್ಯನು, ದೀನ ಜನ ಪರಿಪಾಲಕನೂ ಆಗಿರುವೆ. ನೀನು ಅತುಲ ಪರಾಕ್ರಮದಿಂದ ಭೂಭಾರವನ್ನು ಹರಣ ಮಾಡಿರುವೆ. ಖರದೂಷಣ ವಿರಾಧರನ್ನು ವಧಿಸಿದ ಸಮರ್ಥನು, ಪರಮಾನಂದ ಸ್ವರೂಪನು, ರಾವಣಾರಿಯೇ, ರಾಜಶಿರೋಮಣಿಯೇ, ದಶರಥ ಕುಲ ಕುಮುದ ಸುಧಾಕರ, ನಿನಗೆ ಜಯವಾಗಲಿ. ನಿನ್ನ ಸುಯಶಸ್ಸು ನಿಗಮಾಗಮ ಪುರಾಣಗಳಲ್ಲಿ ಪ್ರಕಟಗೊಂಡಿದೆ. ಆ ಕೀರ್ತಿಯನ್ನು ದೇವತೆಗಳು, ಮುನಿಗಳು, ಸಂತ ಸಮುದಾಯವು ಗಾನ ಮಾಡುತ್ತಾರೆ. ನೀನು ಕರುಣಾಕರನು, ದುರಭಿಮಾನವನ್ನು ದೂರಗೊಳಿಸುವವನು, ಸರ್ವ ಸಮರ್ಥನು, ಅಯೋಧ್ಯೆಗೆ ಅಲಂಕಾರ ಪ್ರಾಯನು. ನಿನ್ನ ನಾಮವು ಕಲಿಯುಗದ ಪಾಪಗಳನ್ನು ಮರ್ದನ ಮಾಡುವಂತಹದು, ಅಹಂತೆಯನ್ನು ಕೊಲ್ಲುವಂತಹದು. ತುಳಸಿದಾಸನು ಹೇಳುತ್ತಾನೆ, ಪ್ರಭು, ಶರಣು ಬಂದಿರುವ ನನ್ನನ್ನು ಕಾಪಾಡು. ಪ್ರೇಮ ಸಹಿತ ಮುನಿ ನಾರದ ಬರನಿ ರಾಮ ಗುಣಗ್ರಾಮ ಶೋಭಾ ಸಿಂಧು ಹೃದಯ ಧರಿ ಗಯೇ ಜಹಾ ವಿಧಿ ರಾಧಾಮ. ಶ್ರೀರಾಮಚಂದ್ರನ ಗುಣಸಮೂಹಗಳನ್ನು ಪ್ರೇಮಪೂರ್ವಕವಾಗಿ ವರ್ಣಿಸಿ ನಾರದ ಮುನಿಗಳು ಶೋಭಾಸಿಂಧುವಾದ ಶ್ರೀರಾಮನನ್ನು ಹೃದಯದಲ್ಲಿ ಧರಿಸಿಕೊಂಡು ಬ್ರಹ್ಮಲೋಕವನ್ನು ಕುರಿತು ಪ್ರಯಾಣ ಮಾಡಿದರು. ಗಿರಿಜಾ ಸುನಹು ಬಿಸದಯಃ ಕಥಾ ಮೈ ಸಬ ಕಹಿ ಮೋರಿ ಮತಿ ಜಥಾ ರಾಮಚರಿತ ಸತಕೋಟಿ ಅಪಾರ ಶ್ರುತಿ ಸಾರದನ ಬರನೈ ಉಪಾಸ್ಪಾರ. ರಾಮ ಅನಂತ ಅನಂತ ಗುಣಾನಿ ಜನ್ಮ ಕರ್ಮ ಅನಂತ ನಾಮಾನಿ ಜಲಸೀಕರ ಮಹಿ ರಜಗನಿ ಜಾಹಿ ರಘುಪತಿ ಚರಿತನ ಬರನಿ ಸಿರಾಹಿ ಬಿಮಲ ಕಥಾ ಹರಿಪದದಾಯನಿ ಭಗತಿ ಹೋಯ ಸುನಿ ಅನಪಾಯನಿ ಉಮಾ ಕಹಿವು ಸಬ ಕಥಾ ಸುಹಾಯೇ ಜೋ ಭುಸುಂಡಿ ಖಗಪತಿ ಹಿ ಸುನಾಯಿ ಕಚುಕ ರಾಮ ಗುಣ ಕಹೆವು ಬಖಾನಿ ಅಬ ಕಾ ಕಹೌ ಸೌ ಕಹು ಭವಾನಿ ಸುನಿ ಶುಭ ಕಥಾ ಉಮಾ ಹರ್ಷಾನಿ ಬೋಲಿ ಅತಿ ಬಿನೀತ ಮೃದುಬಾನಿ ಧನ್ಯ ಧನ್ಯಮೈ ಧನ್ಯ ಪುರಾರಿ ಸುನೆವು ರಾಮ ಗುಣ ಭವ ಭಯಹಾರಿ. ಶಿವನು ಹೇಳುತ್ತಾನೆ, ಎಲೈ ಗಿರಿಜೆ, ಕೇಳು. ನನ್ನ ಬುದ್ಧಿಗೆ ತೋಚಿದಂತೆ ಉಜ್ವಲವಾದ ಈ ಕಥೆಯನ್ನು ನಿನಗೆ ಬಿತ್ತರಿಸಿದ್ದೇನೆ. ಶ್ರೀರಾಮನ ಚರಿತ ಶತಕೋಟಿ ಅನಂತ ಅಪಾರ. ವೇದಗಳಾಗಲಿ ಸರಸ್ವತಿಯಾಗಲಿ ಇದನ್ನು ವರ್ಣಿಸಲಾರವು. ಭಗವಾನ್ ಶ್ರೀರಾಮನು ಅನಂತನು, ಅವನ ಗುಣಗಳು ಅನಂತ, ಅವನ ಜನ್ಮ ಕರ್ಮಗಳು ನಾಮಗಳು ಅನಂತ.
ಜಲಸೀಕರಗಳನ್ನು, ಪೃಥ್ವಿಯ ರಜಕಣಗಳನ್ನು ಎಣಿಸಬಹುದು. ಆದರೆ ರಘುಪತಿಯ ಚರಿತ್ರ ವರ್ಣಿಸಿ ಮುಗಿಯದು. ಈ ವಿಮಲ ಕಥೆ ಶ್ರೀಹರಿಯ ಪರಮಪದವನ್ನು ಕರುಣಿಸುವಂತಹದು. ಇದರ ಶ್ರವಣದಿಂದ ಹೃದಯದಲ್ಲಿ ಅವಿಚಲ ಭಕ್ತಿಯು ನೆಲೆಗೊಳ್ಳುತ್ತದೆ. ಉಮೆ, ಕಾಕಭೂಷಂಡಿಯವರು ಖಗಪತಿ ಗರುಡನಿಗೆ ಹೇಳಿದ ಈ ಸುಂದರ ಕಥೆಯನ್ನು ನಾನು ನಿನಗೆ ಹೇಳಿರುವೆನು. ನಾನು ಶ್ರೀರಾಮನ ಗುಣಗಳನ್ನು ಸ್ವಲ್ಪ ಮಾತ್ರ ವಿವರಿಸಿರುವೆ. ಭವಾನಿ, ಈಗ ಇನ್ನೇನು ಹೇಳಲಿ? ಶ್ರೀರಾಮನ ಕಲ್ಯಾಣಪ್ರದವಾದ ಕಥೆಯನ್ನು ಕೇಳಿ ಪಾರ್ವತಿ ಹರ್ಷಿತಳಾದಳು. ಅವಳು ಅತ್ಯಂತ ವಿನಯದಿಂದ ಮೃದು ಮಧುರವಾಗಿ ಇಂತೆಂದಳು: ಓ ತ್ರಿಪುರಾರಿ, ಜನ್ಮ ಮೃತ್ಯು ಭಯವನ್ನು ಹರಿಸುವ ಶ್ರೀರಾಮನ ಚರಿತ್ರವನ್ನು ಕೇಳಿದ ನಾನು ಧನ್ಯಳಾದೆನು, ಕೃತಾರ್ಥಳಾದೆನು. ತುಮರಿ ಕೃಪಾ ಕೃಪಾಯತನ ಅಬಕೃತ ಕೃತ್ಯ ನಮೋಹ ಜಾನೆವು ರಾಮ ಪ್ರತಾಪ ಪ್ರಭು ಚಿದಾನಂದ ಸಂದೋಹ ನಾಥ ತವಾನನ ಸಸಿ ಸ್ರವತ ಕಥಾ ಸುಧಾ ರಘುಬೀರ ಶ್ರವಣ ಪುಟ ನಿಮನಪಾನ ಕರಿ ನಹಿ ಅಘಾತ ಮತಿ ಧೀರ. ಓ ಕೃಪಾಧಾಮ, ಈಗ ನಿಮ್ಮ ಕೃಪೆಯಿಂದ ನಾನು ಕೃತಕೃತ್ಯಳಾದೆನು, ಮೋಹರಹಿತಳಾದೆನು. ಪ್ರಭು, ಸಚ್ಚಿದಾನಂದ ಸ್ವರೂಪನಾದ ಶ್ರೀರಾಮನ ಮಹಿಮೆಯನ್ನು ನಾನು ಅರಿತುಕೊಂಡೆ. ನಾಥ, ನಿಮ್ಮ ಮುಖಚಂದ್ರಮನು ಶ್ರೀ ರಘುವೀರನ ಕಥಾಮೃತವನ್ನು ಮಳೆಗರೆಯುತ್ತದೆ. ಓ ಮಹಾತ್ಮ, ಆ ಕಥಾಸುದೆಯನ್ನು ಕಿವಿಗಳಿಂದ ಎಷ್ಟು ಪಾನ ಮಾಡಿದರೂ ನನ್ನ ಮನಸ್ಸು ತಣಿಯದು. ಈ ಕಥಾಮೃತವನ್ನು ನೀವು ನಿರಂತರ ವರ್ಷಿಸುತ್ತಾ ಇರಿ, ನಾನು ಅದನ್ನು ಆಸ್ವಾದಿಸುತ್ತಲೇ ಇರುತ್ತೇನೆ. ರಾಮಚರಿತ ಜೇ ಸುನತ ಅಘಾಹಿ ರಸ ವಿಶೇಷ ಜಾನಾತಿ ನಾಹಿ ಜೀವನ ಮುಕ್ತ ಮಹಾಮುನಿ ಜೇವು ಹರಿಗುಣ ಸುನಹಿ ನಿರಂತರ ತೇವು ಭವಸಾಗರ ಚಹ ಪಾರ ಜೋ ಪಾವ ರಾಮ ಕಥಾ ತಾ ಕಹ ದೃಢ ನಾವ ವಿಷಯನ ಕಹ ಪುನಿ ಹರಿ ಗುಣ ಗ್ರಾಮ ಶ್ರವಣ ಸುಖದ ಅರುಮಾನ ಅಭಿರಾಮ ಶ್ರವಣವಂತ ಅಸಕೋ ಜಗಮಾಹಿ ಜಾಹಿ ನ ರಘುಪತಿ ಚರಿತ ಸುಹಾಹಿ ತೇ ಜಡ ಜೀವ ನಿಜಾತ್ಮಕ ಘಾತಿ ಜಿನಹಿ ಜಿನಹಿನ ರಘುಪತಿ ಕಥಾ ಸುಹಾತಿ ಹರಿಚರಿತ್ರ ಮಾನಸ ತುಮ ಗಾವಾ ಸುನಿ ಮೈನಾಥ ಅಮಿತಿ ಸುಖ ಪಾವಾ ತುಮ ಜೋ ಕಹಿ ಯಹ ಕಥಾ ಸುಹಾಯಿ ಕಾಗಭುಸುಂಡಿ ಗರುಡ ಪ್ರತಿಗಾಯಿ.
ಶ್ರೀರಾಮಚರಿತ ಶ್ರವಣದಿಂದ ತಣಿಯದವರು ಅದರ ರಸವಿಶೇಷವನ್ನು ಅರಿಯರು. ಜೀವನ್ಮುಕ್ತರಾದ ಮುನಿಗಳೂ ಕೂಡ ಭಗವಂತನ ಗುಣರಸ ಮಾಧುರ್ಯವನ್ನು ನಿರಂತರ ಆಸ್ವಾದಿಸುತ್ತಲೇ ಇರುವರು. ಭವಸಾಗರವನ್ನು ದಾಟಲು ಇಚ್ಛಿಸುವವರಿಗೆ ಶ್ರೀರಾಮನ ಕಥೆಯು ದೃಢವಾದ ನೌಕೆಯಂತಿದೆ. ಶ್ರೀಹರಿಯ ಗುಣಸಮೂಹವಂತೂ ವಿಷಯೀ ಜನರಿಗೂ ಕೂಡ ಕಿವಿಗಳಿಗೆ ಇಂಪನ್ನು, ಮನಸ್ಸಿಗೆ ಆಹ್ಲಾದವನ್ನು ಕೊಡುವಂತಹುದು. ಜಗತ್ತಿನಲ್ಲಿ ಕಿವಿ ಇರುವವರು ಶ್ರೀರಾಮನ ಕಥೆಗಳನ್ನು ಕೇಳಿ ಆನಂದಿಸದವರು, ಅಂದರೆ ಕಿವಿಯಿದ್ದೂ ಶ್ರೀರಾಮನ ಕಥೆಯನ್ನು ಕೇಳಿ ಆನಂದಿಸದೇ ಇರುವವರು ಯಾರು ತಾನೇ ಇರುವರು? ರಘುಪತಿಯ ಕಥೆ ಹಿಡಿಸದ ಜೀವರು ನಿಜವಾಗಿ ಜಡರು, ಆತ್ಮಘಾತಿಗಳು. ನಾಥ, ನೀವು ರಾಮಚರಿತ ಮಾನಸವನ್ನು ಗಾನ ಮಾಡಿದಿರಿ. ಅದನ್ನು ಕೇಳಿ ನಾನು ಅಪಾರವಾದ ಆನಂದವನ್ನು ಹೊಂದಿದೆನು. ಈ ಸುಂದರ ಕಥೆಯನ್ನು ಕಾಕಭುಷುಂಡಿಯವರು ಗರುಡನಿಗೆ ಹೇಳಿರುವರು ಎಂದು ನೀವು ನನಗೆ ಹೇಳಿದಿರಿ. ಈಗ ಅವರ ಸಂವಾದವನ್ನು ನನಗೆ ಇನ್ನಷ್ಟು ವಿವರಿಸಿ ಹೇಳಿ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.